ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ಅಂತರಂಗದಲ್ಲಿ ಅರುಹು ಪೂರ್ಣವಾಗಿ, ಬಹಿರಂಗದಲ್ಲಿ ಸತ್ಕ್ರಿಯಾ ಸಂಪನ್ನನಾದ ಸುಚರಿತ್ರನು ನೋಡ ಭಕ್ತನು. ತನು ಮನ ಭಾವದಲ್ಲಿ ಇಷ್ಟ ಪ್ರಾಣಭಾವವ ನಿಲ್ಲಿಸಿ ತನು ಮನ ಭಾವ ವಿರಹಿತನಾಗಿ ನಿರ್ದೇಹಿ ನೋಡ ಭಕ್ತನು. ಕ್ರಿಯೆ ಜ್ಞಾನ ಭಾವಲಿಂಗವ ಮುಟ್ಟಿ ಹಿಮ್ಮೆಟ್ಟಿದ ನಿಭ್ರಾಂತನಯ್ಯ ನಿಮ್ಮ ಭಕ್ತನು ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಸದ್ಭಕ್ತನು ಅಂತರಂಗದಲ್ಲಿ ಪರಿಪೂರ್ಣ ಜ್ಞಾನವುಳ್ಳವನಾಗಿದ್ದು ಬಹಿರಂಗದಲ್ಲಿ ಸತ್ಕ್ರಿಯ ಸಂಪನ್ನರಾಗಿರುವನು. ಸಚ್ಚಾರಿತ್ರ್ಯಶೀಲನಾಗಿರುವ ಅವನು ಇಷ್ಟ ಪ್ರಾಣ ಭಾವಲಿಂಗಗಳಲ್ಲಿ ತನು ಮನ ಭಾವಗಳನ್ನು ಸಮರಸಗೊಳಿಸಿ ತನು ಮನ ಭಾವ ವಿರಹಿತನಾಗಿ ದೇಹವೆದ್ದು ನಿರ್ದೇಹಿಯಾಗಿರುವನು. ಅವನ ಕ್ರಿಯೆ ಜ್ಞಾನ ಮತ್ತು ಭಾವಗಳು ಲಿಂಗಸ್ಪರ್ಶ ಹೊಂದಿರುವುದರಿಂದ ಅವನು ಎಲ್ಲ ಭ್ರಾಂತಿಗಳನ್ನು ಕಳೆದುಕೊಂಡು ನಿಭ್ರಾಂತನಾಗಿರುವನೆಂಬ ಸಿದ್ಧಲಿಂಗರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಶರಣು ಶರಣಾರ್ಥಿಗಳು.